ಹಾಂ ಹಾಂ
ಜವಾರಿ ಅಕ್ಕಿಗಳು, ಕೂರಿಗೆ ಭತ್ತ, ದೇಸಿ ಭತ್ತ ಅಂತೇಳಿ ಕರಿತಾ ಇದ್ದಾರೆ.
ಹಾಂ ರೀ. ಹಾಂ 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 ಹಾಂ
ಅಂಥದನ್ನು 2010ರಿಂದ ಬೆಳಿತಾ ಇದ್ದೇನೆ ರೀ ನಾನು.
2010ರಿಂದ ರೀ.
10ರಿಂದ ಬೆಳಿತಾ ಇದ್ದೇನೆ.
ಹಾಂ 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 ಹಾಂ
ನಮ್ದು ಇದಕ್ಕೆ ಸರ್ಟಿಫಿಕೇಶನ್ ಸಹ ಮಾಡಿದ್ದೇನೆ, ಸಾವಯವ ದೃಢೀಕರಣ ಸಮೇತ ಇದೆ ರೀ ನಮ್ದು IMO ಸಂಸ್ಥೆಯಿಂದ.
ಓಹೋ ಹೋ.
ಇದು ಬಂತು ಕರಿಗಜವೇಲಿ ಅಂತೇಳಿ, ಇದು ಬೆಳಗಾವ್ ಖಾನಾಪುರ ಭಾಗದ ತಳಿ ಅದು.
ಹಾಂ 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 ಸರ್. ಓಹೋ ಹೋ ಹೋ.
ಆದ್ರೂ ಸ್ಪೆಷಲ್ ಏನಂದ್ರೆ ಬಾಣತಿ ಅಕ್ಕಿ, ಈ ಫೈನ್ ವೆರೈಟಿ ಇದು.
ಯಾವುದೇ ಗುಲ್ಬರ್ಗದ
ಹಾಂ ಹಾಂ ಹಾಂ
ಶುಗರ್ ಇದ್ದವರು ತಿನ್ಬೋದು ಇದ್ರದ್ದು ಅಕ್ಕಿ ರೀ ಇದು.
ಓಹೋ ಹೋ ಹೋ ಹೋ.
ಇಷ್ಟು ಸಣ್ಣ ಇದೆ ರೀ, ಫೈನ್ ವೆರೈಟಿ ಇದೆ, ಇಳುವರಿ ಕೂಡ ಚೆನ್ನಾಗಿದೆ ರೀ ಇದು. ಮತ್ತೆ ಇದು ಭತ್ತ ನೋಡ್ರಿ, ಅದನ್ನ ಇಷ್ಟು ಒಂದು ತೆನೆ ಬಿಡ್ತದ್ರಿ ಇದು.
ಓಹೋ, ತುಂಬ ಚೆನ್ನಾಗಿದೆ. ಓಹೋ ಹೋ ಹೋ. ದೊಡ್ಡ ತೆನೆ ಬರ್ತದೆ.
ಅದ್ರದ್ದು ತೆನೆ ಬರ್ತದೆ, ಇಷ್ಟು ಇಳುವರಿ ಚೆನ್ನಾಗಿರುತ್ತೆ, ಗಮ್ಮಂತ ವಾಸನೆ ಬರ್ತದ. ಬಿರಿಯಾನಿ ಬಳಕೆಗಾಗಿ ಬಳಕೆ ಮಾಡ್ತಾರೆ.
ಮತ್ತೆ ಇದ್ರ
ವಿಶೇಷ ಏನಂದ್ರೆ ಕ್ಯಾನ್ಸರ್ ಸೆಲ್ಸ್ ಡೆವಲಪ್ ಆಗ್ಲಾರ್ದಂಗ್ ನೋಡ್ಕಂತದ್ರಿ.
ಓಹೋ, ನೋಡ್ಕಂತದ್ರಿ. ಹಾಂ ಹಾಂ
ಆಮೇಲೆ ಶುಗರ್ ಇದ್ದವ್ರು ಸಹ ತಿನ್ಬೋದ್ರಿ, 100% ತಿನ್ಬೋದ್ರಿ ಇದು.
ಶುಗರ್ ಇರೋರ್ನು ಬಳಸ್ಬೋದ್ರಿ. ಓಹೋ ಹೋ.
ಆಮೇಲೆ ಇದ್ರದ್ದು ಏನಂದ್ರೆ ಚೀನಾ ಮಹಾರಾಜರು ತಿನ್ನೋದಕ್ಕೆ ನಿಷೇಧಿತ ಅಕ್ಕಿ ಅಂತ ಹೇಳಿ ಕರಿತಾರೆ ಇದಕ್ಕೆ. ಯಾವುದೇ ಭತ್ತನು ನೀರ್ ನಿಲ್ಲಿಸ್ಬೇಕನ್ನೋದಿಲ್ರಿ, ನಾಟಿ ಮಾಡ್ಬೇಕಂತ ಅನ್ನೋದಿಲ್ಲ.
ಹಾಂ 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 ಹ್ಞೂ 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 ಹ್ಞೂ
ಕೂರ್ಗೆಯಿಂದ ಬಿತ್ತಬಹುದು ನಾವು, ಕೂರ್ಗೆಯಿಂದ ಬಿತ್ತಬಹುದು.
ಕೂರ್ಗಿಯಿಂದ ಬಿತ್ತಬೋದ್ರಿ. ಹಾಂ ಹಾಂ ಹಾಂ
ಜಸ್ಟ್ ಹಸಿ ಮಾಡಿದ್ರೆ ಸಾಕು ಅದಕ್ಕೆ, ಯಾವಾಗ ಹೂವು ಹಾಡುವ ಹಂತದಲ್ಲಿ. ಮತ್ತೆ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ವಿಶೇಷವಾಗಿ ಭತ್ತ ತಳಿಗಳನ್ನ ಅಭಿವೃದ್ಧಿ ಮಾಡುವಂತ ಒಬ್ಬ ವಿಶೇಷ ರೈತರನ್ನ ಪರಿಚಯ ಮಾಡ್ತಾ ಇದ್ದೀನಿ. ಇವರು ವಿಶೇಷವಾಗಿ 14 ವಿಧದ ಭತ್ತದ ತಳಿಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಮತ್ತು ಬೆಳೀತಾ ಇದ್ದಾರೆ. ಅದನ್ನ ಇಲ್ಲಿ ಪ್ರತಿಯೊಂದು ಅವ್ರು ಬೆಳೆದಂತ ತಳಿಗಳ ಭತ್ತನೂ ಇದೆ ಮತ್ತು ಅಕ್ಕಿನೂ ಇದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ದೇವೇಂದ್ರಪ್ಪ ಬೋಯಿ ಅಂತೇಳಿ, ಸುರಪುರ ತಾಲೂಕು, ಕಕ್ಕೇರಿ, ಯಾದಗಿರಿ ಜಿಲ್ಲೆ.
ಹಾ ರೀ. ಹಾಂ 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 ಕಕ್ಕೇರಿ ಅವ್ರೇನು ಸರ್?
ಕಕ್ಕೇರಿ ಅವರು. ನಾವು.
ಹಾಂ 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 ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ನಮ್ದು ಸ್ವಂತ ಜಮೀನು ಇರೋದು 4 ಎಕರೆ ರೀ.
ಹಾಂ ರೀ.
ಮತ್ತೆ ನಾ ಸಾವಯವ ಕೃಷಿಯಲ್ಲಿ ಮಾಡೋದು, ನೈಸರ್ಗಿಕ ಕೃಷಿಯಲ್ಲಿ ಮಾಡೋದು 20 ಎಕರೆದಲ್ಲಿ ಮಾಡ್ತಾ ಇದ್ದೀನಿ.
20 ಎಕರೆದಲ್ಲಿ ಮಾಡ್ತಾ ಇದ್ದೀರಿ.
ಹೌದು ಹೌದು, ನೈಸರ್ಗಿಕ ಕೃಷಿಯಲ್ಲಿ ಭತ್ತ ಬೆಳಿತಾ ಇದ್ದೀನಿ, ಅದು ದೇಸಿ ತಳಿಗಳನ್ನು.
ಓಹೋ ಹೋ ಹೋ. ಯಾವುದೇ ಥರದ ಕೆಮಿಕಲ್ ಹಾಕ್ಲಾರ್ದೆ ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದೀರಿ ಸರ್.
ಏನು ಹಾಕೋದಿಲ್ಲ. ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಜವಾರಿ ಅಕ್ಕಿಗಳು, ಕೂರಿಗೆ ಭತ್ತ, ದೇಸಿ ಭತ್ತ ಅಂತೇಳಿ ಕರಿತಾ ಇದ್ದಾರೆ.
ಹಾಂ ರೀ. ಹಾಂ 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 ಹಾಂ
ಅಂಥದನ್ನು 2010ರಿಂದ ಬೆಳಿತಾ ಇದ್ದೇನೆ ರೀ ನಾನು.
2010ರಿಂದ ರೀ.
10ರಿಂದ ಬೆಳಿತಾ ಇದ್ದೇನೆ.
ಹಾಂ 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 ಹಾಂ
ನಮ್ದು ಇದಕ್ಕೆ ಸರ್ಟಿಫಿಕೇಶನ್ ಸಹ ಮಾಡಿದ್ದೇನೆ, ಸಾವಯವ ದೃಢೀಕರಣ ಸಮೇತ ಇದೆ ರೀ ನಮ್ದು IMO ಸಂಸ್ಥೆಯಿಂದ.
ಓಹೋ ಹೋ. ಹಾಂ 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 ಸಾವಯವ ದೃಢೀಕರಣನ ಆಗ್ಯದ್ರಿ.
ಇದೆ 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 ರೀ.
ಹಾಂ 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 ವಿಶೇಷವಾಗಿ ಯಾವ ತರ ಆಸಕ್ತಿ ಬಂತು ಸರ್ ನಿಮ್ಗೆ ಈ ಭತ್ತಗಳು ಬೆಳಿಬೇಕಂತೇಳಿ?
ನಾವು ಮೂಲತಃವಾಗಿ ನಮ್ಮ ಏನಂದ್ರೆ ನಮ್ಮ ತಂದೆಯವರು ನಮ್ಮಲ್ಲಿ ಮರಭತ್ತ ಅಂತೇಳಿ ಬೆಳಿತಿದ್ರು.
ಹ್ಮ್ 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 ಹ್ಮ್
ಅದು ಏನಂದ್ರೆ ಕೂರಿಗೆ, ಅದು ನೇಗಿಲಿನ ಮುಖಾಂತರ ಮರಭತ್ತ ಅಂತ ಬೆಳಿತಿದ್ರು.
ಹ್ಮ್.
ಅದನ್ನು ಕುಟ್ಟಿ ಊಟ ಮಾಡುವಾಗ ಅನ್ನ ಗಮ್ ಅಂತ ವಾಸನೆ ಬರ್ತಿತ್ತು.
ಓಹೋ ಹೋ.
ಅದು ಅಳಿದು ಹೋಗಿದೆ. ಅದ್ರ ಉಂಡದು ರುಚಿ ಅನುಭವ ಇತ್ತು.
ಹ್ಮ್. ಹ್ಮ್.
ಮತ್ತೆ ನಮ್ಮಲ್ಲಿ ಕೃಷ್ಣ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ವಾರಬಂದಿ ಮಾಡ್ತಾ ಇದ್ದಾರೆ ನೀರಿಂದು.
ನೀರಿಂದ ಹೌದ್ರಿ. ಹ್ಮ್.
ವಾರಬಂದಿ ಮಾಡೋದಕ್ಕೆ ನಮ್ಗೆ ನೀರು ಸಹ ಬೇಕು.
ಹ್ಮ್.
ಅದಕ್ಕೆ ಏನ್ ಮಾಡ್ಬೇಕು, ಕಡಿಮೆ ಅವಧಿಯ ತಳಿಗಳು ಅದ್ಯಾವನ ಅಂತ ಹುಡ್ಕೊಂಡು ಹೋದಾಗ ನಮ್ಗೆ ಈ ಭತ್ತದ ತಳಿಗಳು ಕಣ್ಣಿಗೆ ಬಿದ್ದವು.
ಹ್ಮ್ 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 ಹ್ಮ್.
ಆಗ ನಾವು ಯಾಕೆ ಬೆಳಿಬಾರ್ದು ಅಂತೇಳಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಅರ್ಧ ಎಕರೆದಲ್ಲಿ ಬೆಳೆದೆ. ಅರ್ಧ ಎಕರೆಲಿಂದ 1 ಎಕರೆ, 2 ಎಕರೆ, 4 ಎಕರೆ ಮಾಡಿ ಈಗ 20 ಎಕರೆದಲ್ಲಿ ಬೆಳಿತಾ ಇದ್ದೀನಿ.
20 ಎಕರೆಗೆ ವಿಸ್ತಾರ ಮಾಡಿರಿ.
20 ಎಕರೆದಲ್ಲಿ ಬೆಳಿತಾ ಇದ್ದೀನಿ.
ಓಹೋ ಹೋ ಹೋ.
ನನ್ನ ಹೊಲ ಹೆಂಗಿದೆ ಅಂದ್ರೆ ಸೌಳು ಮತ್ತು ಜೌಳು, ಕ್ಷಾರ ಮಣ್ಣು, ಕೃಷಿಗೆ ಯೋಗ್ಯವಲ್ಲದ ಜಮೀನಿನಲ್ಲಿ ದೇಶಿ ತಳಿಗಳನ್ನು ಆಯ್ಕೆ ಮಾಡಿ ಬೆಳಿತಾ ಇದ್ದೀನಿ.
ಹ್ಮ್ ಹ್ಮ್. ಅಂತ ಜಮೀನಾಗೆ ದೇಶಿ ತಳಿಗಳು ಚಲೋ ಬರ್ತಾವ್ರಿ.
ಇವತ್ತು ಒಂದು ಕಿವಿ ಮಾತು ಹೇಳ್ಬೇಕಂದ್ರೆ ರೈತರಿಗೆ ಒಂದು ನವರ ಅಂತೇಳಿ ದೇಸಿ ತಳಿ ಇದೆ.
ಹಾ ಸರ್.
ಆ ಮೆಡಿಸಿನಲ್ ರೈಸ್, ಔಷಧಿ ಅಕ್ಕಿ.
ಹಾ ಸರ್.
ಅದ್ರದ್ದು ವಿಶೇಷ ಗುಣ ಏನಂದ್ರೆ ಸಾವಯವ ಕೃಷಿ ಯಾರು ಮಾಡ್ತೀವಿ ಅಂತಾರ ಅಂತವ್ರು ಆ ಭತ್ತವನ್ನ ಆ ಕೃಷಿ ಯೋಗ್ಯವಲ್ಲದ ಜಮೀನಿನಲ್ಲಿ ಅಥವಾ ಒಳ್ಳೆ ಜಮೀನಿನಲ್ಲಿ ಬೆಳೆದ್ರು ಸಹ ಸಕ್ಸಸ್ಫುಲ್ ಆಗಿ ಕಾಣ್ಬೋದು ಮೊದಲನೇ ವರ್ಷದಲ್ಲಿ.
ಹ್ಮ್ ಹ್ಮ್.
ಅದ್ರ ವಿಶೇಷ ಏನಂದ್ರೆ ಔಷಧಿ ಗುಣ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಕೀಲು ನೋವು ಕಡಿಮೆ ಆಗುತ್ತೆ ರೀ.
ಓಹೋ. ವಿಶೇಷವಾಗಿ ಯಾವ ಯಾವ ತಳಿಗಳಿದಾವೆ ಒಂದೊಂದಾಗೆ ಪರಿಚಯ ಮಾಡ್ತಾ ಹೋಗಿ ಸರ್.
ಇದು ಗೌರಿ ಸಣ್ಣ ಅಂತೇಳಿ ಹಾಸನ್ ಭಾಗದ್ದು.
ಗೌರಿ ಸಣ್ಣ.
ಹೌದು, ಗೌರಿ ಸಣ್ಣ ಅಂತೇಳಿ ಹಾಸನ್ ಭಾಗದ್ದು.
ಹಾ ಹಾ. ಇದು ಭತ್ತ. ಹಾ ಹಾ ಹಾ.
ಭತ್ತ ರೀ, ಅಧಿಕ ಇಳುವರಿ ಕೊಡುವಂತ ಅಕ್ಕಿ ಭತ್ತ ರೀ ಇದು.
ಹಾ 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 ಹಾ.
ಮತ್ತೆ ಅದರ ಅವಧಿ ಬಂತು ಒಂದು 4.5 ತಿಂಗಳ ರೀ.
ಹಾ.
ಇದು ಬಂತು ಕರಿಗಜವೇಲಿ ಅಂತೇಳಿ.
ಹಾ ಸರ್.
ಇದು ಬೆಳಗಾವ್ ಖಾನಾಪುರ ಭಾಗದ ತಳಿ ಅದು.
ಓಹೋ ಹೋ ಹೋ.
ಆದ್ರ ಸ್ಪೆಷಲ್ ಏನಂದ್ರೆ ಬಾಣತಿ ಅಕ್ಕಿ. ಈ ಗುಲ್ಬರ್ಗದಲ್ಲಿ ಆಳಂದ ಭಾಗದಲ್ಲಿ ಕರಿಕಳಿವಿ ಅಂತೇಳಿ ಬಾಣತಿ ಅಕ್ಕಿ ಕೊಡ್ತಾರ.
ಕರಿ ಕಳಿವೆ ಹೌದ್ರಿ.
ಆ ಆ ವಿಶೇಷವಾಗಿ ಇಲ್ಲಿ ನಮ್ಮ ಭಾಗದ ತಳಿ.
ಹಾ ರೀ.
ಇದನ್ನು ಬೆಳಗಾವದಲ್ಲಿ ಬಾಣತಿ ಅಕ್ಕಿ ಅಂತೇಳಿ ಅಲ್ಲಿ ವೈಟ್ ರೈಸ್ ಅವ್ರು ಕೊಡ್ತಾ ಇದ್ದಾರೆ.
ಅವ್ರ ಭಾಗದ ತಳಿ. ಇದ್ರದ್ದು ಏನ್ ಸ್ಪೆಷಲ್ ಇರ್ತದೆ ಸರ್?
ಇದ್ರದ್ದು ಸ್ಪೆಷಲ್ ಏನಂದ್ರೆ ತಾಯಂದರಿಗೆ ಸ್ತನ್ಯಪಾನ ಕಡಿಮೆ ಆದ್ರೆ ಅದನ್ನು ಅಭಿವೃದ್ಧಿ ಮಾಡುತ್ತೆ ಒಂದು.
ಹ್ಮ್ ಹ್ಮ್ ಹ್ಮ್. ಅಭಿವೃದ್ಧಿ ಮಾಡ್ತದೆ,
ಮತ್ತೆ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇದೆ, ಆ ಶಕ್ತಿ ಆಗಿ ಅದಿದಾಗುತ್ತೆ.
ಜಾಸ್ತಿ ಮಾಡಿ ಶಕ್ತಿ ಬರ್ತದೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಇದನ್ನ ಬಳಕೆ ಮಾಡ್ತಾರೆ. ಇದು ಫುಲ್ ಸೆಂಟೆಡ್ ರೈಸ್, ಸುಗಂಧ ಅಕ್ಕಿ.
ಓಹೋ.
ಅನ್ನ ಮಾಡಿದ್ರೆ ಫುಲ್ ಗಮ್ ಅಂತ ವಾಸನೆ ಬರ್ತದೆ, ಅಷ್ಟೊಂದು ಸುಗಂಧ ಅಕ್ಕಿ, ಪರಿಮಳ ಇರುವಂತ ಅಕ್ಕಿ ಇದು.
ಸೆಂಟೆಡ್. ಓಹೋ ಹೋ ಹೋ ಹೋ. ಹಾ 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 ಹಾ.
ಇದು ತೊಗರಿ ಈ ಕೆಂಪು ಸಣ್ಣ ಅಂತ ಹೇಳಿ.
ಹಾ ಹಾ ಹಾ.
ಇದ್ರ ಸ್ಪೆಷಲ್ ಏನಂದ್ರೆ ಯಾವುದೇ ಫೈನ್ ವೆರೈಟಿ ಇದು.
ಹಾ ಹಾ ಹಾ.
ಶುಗರ್ ಇದ್ದವರು ತಿನ್ಬೋದು ಇದ್ರದ್ದು ಅಕ್ಕಿ ರೀ ಇದು.
ಓಹೋ ಹೋ ಹೋ ಹೋ.
ಇಷ್ಟು ಸಣ್ಣ ಇದೆ ರೀ, ಫೈನ್ ವೆರೈಟಿ ಇದೆ, ಇಳುವರಿ ಕೂಡ ಚೆನ್ನಾಗಿದೆ ರೀ ಇದು. ಮತ್ತೆ ಇದನ್ನು ತುಂಬಾ ಚೆನ್ನಾಗಿದೆ ರೀ.
ಓಹೋ, ತುಂಬಾ ಚೆನ್ನಾಗಿದೆ ಸರ್.
ಇದು ತಿನ್ಬೋದು ಸರ್, ಯಾರು ಶುಗರ್ ಇದ್ದವರು, BP ಇದ್ದವರು ತಿನ್ಬೋದು ಸರ್, ಇದನ್ನು ಯಾರಾದ್ರೂ ತಿನ್ಬೋದು ಸರ್.
ಯಾರಾದ್ರೂ ತಿನ್ಬೋದ್ರಿ. ಹ್ಮ್ ಹ್ಮ್. ಕೆಲವೊಂದು ಶುಗರ್ ಇದ್ದವ್ರು ಅಕ್ಕಿ ತಿನ್ಬಾರ್ದು ಅಂತಾರ್ರಿ.
ಏನಿಲ್ಲ, ಕೆಂಪಕ್ಕಿ, ಯಾವುದೇ ಕೆಂಪಕ್ಕಿ ಮತ್ತು ಕಪ್ಪಕ್ಕಿ ತಿನ್ಬೋದು ಸರ್.
ಹ್ಮ್ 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 ಹ್ಮ್.
ಈ ರೀತಿ. ಇದು ತೊಗರಿ ರಕ್ತಸಾಲಿ ಅಂತೇಳಿ, ಇದು ಮಹಾರಾಷ್ಟ್ರ ಭಾಗದ ತಳಿ ರೀ ಇದು.
ಹ್ಮ್ ಹ್ಮ್. ಇದ್ರದ್ದೇನು ವಿಶೇಷ ಆದ್ರಿ?
ಇದ್ರ ವಿಶೇಷ ನೋಡ್ರಿ, ಆಯುರ್ವೇದ ಡಾಕ್ಟರ್ ವಾತ ಪಿತ್ತ ಕಫ ಅಂತೇಳಿ ಮೂರು ಅದಿದ್ರ ಮೇಲೆ ಟ್ರೀಟ್ಮೆಂಟ್ ಕೊಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಅದ್ರಂಗೆ ಇದು ಕೆಂಪಕ್ಕಿ ಆಗಿರೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ತದ್ರಿ ಇದು. ಔಷಧಿಯ ಗುಣ ಐತಿ ಇದಕ್ಕೆ.
ಓಹೋ ಹೋ ಹೋ ಹೋ. ಅದಕ್ಕೆ ರಕ್ತಸಾಲೆ ಅಂತ ಹೆಸರು ಅದ್ರಿ.
ಅದಕ್ಕೆ ರಕ್ತಸಾಲಿ ಅಂತ ಹೇಳಿ ಕರಿತಾರೆ.
ಓಹೋ ಹೋ.
ಇದು ಅನ್ನ ಊಟ ಮಾಡಿದ್ರೆ ರಕ್ತ ಯಾವ ಟೈಪ್ ಅನಿಸ್ತದೆ ರುಚಿ, ಆ ರೀತಿಯಲ್ಲಿ ಅದರ ಟೇಸ್ಟ್ ಇದೆ ಸರ್.
ಹ್ಮ್ ಹ್ಮ್.
ಅದು ತುಂಬಾ ವಿಶೇಷವಾಗಿ ಪಾಪ್ಯುಲರ್ ವೆರೈಟಿ ಮತ್ತೆ ಅಷ್ಟೇ ಹೈಯೆಸ್ಟ್ ರೇಟ್ ಇರುವಂತ ಅಕ್ಕಿ.
ಓಹೋ ಹೋ ಹೋ. ಹ್ಮ್ ಹ್ಮ್. ಓಹೋ.
ಮಾರ್ಕೆಟ್ ನಲ್ಲಿ 300-400 ರೂಪಾಯಿ ಕೆಜಿ ಇದೆ ರೀ ಇದು.
300-400 ರೂಪಾಯಿ ಕೆಜಿ ರೀ.
ಕೆಜಿ ಅಕ್ಕಿ ಇದೆ ರೀ.
ಓಹೋ ಹೋ ಹೋ.
ಅಷ್ಟೊಂದು ಡಿಮ್ಯಾಂಡ್ ರೈಸ್ ರೀ ಇದು.
ಹ್ಮ್ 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 ಹ್ಮ್.
ಇದು ತಗೋರಿ HMT ಸೋನ್ ಅಂತೇಳಿ ಒಬ್ಬ ಮಹಾರಾಷ್ಟ್ರದ ರೈತನು ಕೂಡ ಒಬ್ಬ ಸೈಂಟಿಸ್ಟ್ ಅಂತ ಹೇಳ್ಬೋದು. ಆ ಟೈಮ್ ನಲ್ಲಿ HMT watch popular ಇರುವ ಹೊತ್ತಿನಲ್ಲಿ ಆ ರೈತ ಕಂಡಿಡ್ದದಕ್ಕೆ HMT watch popular ಇರೋದಕ್ಕೆ HMT ಅಂತ ಹೇಳಿ ಹೆಸರಿಟ್ಟಿದ್ದಾನ್ರಿ.
ಹಾಂ ರೀ. HMT Sona ಅಂತ ಮಾಡ್ಯಾನ್ರಿ.
ಮಾಡಿದಾರೆ ಸರ್.
ಓ, ಇದ್ರದ್ದು ಅಕ್ಕಿ ಏನ್ ಸರ್ ಇದು?
ಅಕ್ಕಿ ನೋಡ್ರಿ ಅದು.
ನೋಡಕ್ಕೆ ತುಂಬಾ ಆಕರ್ಷಕ ಐತೆ.
ಬಾಳ ಸಣ್ಣ ಅಕ್ಕಿ ಇದೆ ರೀ ಸರ್.
ಓಹೋ ಹೋ, ತುಂಬಾ ಚೆನ್ನಾಗೈತೆ ಸರ್.
ತುಂಬಾ ಚೆನ್ನಾಗಿದೆ ಸರ್. ಇದು ಸಿದ್ಧ ಸಣ್ಣ ಅಂತೇಳಿ ಭತ್ತದ ಬೋರೇಗೌಡ ಅಂತ ಹೇಳ್ತಾರಲ್ಲ, ಅವ್ರು ಬೆಳೆದಿದ್ದು ಇದು ಸಿದ್ಧ ಸಣ್ಣ ಅಂತ ಹೇಳಿ.
ಹಾಂ ಸರ್. ಸಿದ್ಧ ಸಣ್ಣ. ಹಾಂ ಹಾಂ.
ಇದು ಇವಾಗ ಮಾರ್ಕೆಟ್ ನಲ್ಲಿ ಬೆಂಗಳೂರು ಮೈಸೂರು ಭಾಗದಲ್ಲಿ ತುಂಬಾ ಡಿಮ್ಯಾಂಡ್ ಇದೆ ರೀ.
ಹ್ಮ್ ಹ್ಮ್ ಹ್ಮ್.
ಅಕ್ಕಿ ಬಾಳ ಅದಿದು ಇದೆ ರೀ.
ಹಾಂ ಹಾಂ.
ಇದು ಏನೈತ್ರಿ
ಗಂಧಸಾಲನು ಫೇಮಸ್ ಅದ್ರಿ.
ಗಂಧಸಾಲ ಅಂದ್ರ ನೋಡ್ರಿ, ಇದು ಬಿರಾನಿ ರೈಸ್, ಕೇರಳದು ವಯನಾಡಿನ ಕಡೆ ಬೆಳಿತಾರ್ರಿ.
ಓಹೋ ಹೋ.
ಇದ್ರ ರೇಟ್ ಬಂತು 120 ರೂಪಾಯಿ ಕೆಜಿ.
ಹಾಂ ಹಾಂ.
ಬಟ್ ಇಳುವರಿ ಮಾತ್ರ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಹಾಂ ರೀ.
ಆಮೇಲೆ ಅದ್ರದ್ದು ಭತ್ತ ನೋಡ್ರಿ ತೋರಿಸ್ತೀನಿ ಇಲ್ಲಿ. ಇದು ಭತ್ತ ನೋಡ್ರಿ ಅದ್ರದ್ದು ಇಷ್ಟು ಒಂದು ತೆನೆ ಬಿಡ್ತದ್ರಿ ಇದು.
ಓಹೋ ಹೋ ಹೋ. ದೊಡ್ಡ ತೆನೆ ಬರ್ತದೆ.
ಅದ್ರದ್ದು ತೆನೆ ಬರ್ತದೆ, ಇಷ್ಟು ಇಳುವರಿ ಚೆನ್ನಾಗಿರುತ್ತೆ, ಗಮ್ಮಂತ ವಾಸನೆ ಬರ್ತದ. ಬಿರಾನಿ ಬಳಕೆಗಾಗಿ ಬಳಕೆ ಮಾಡ್ತಾರ್ರಿ ಇದನ್ನ, ಬಿರಾನಿ ಪಲಾವ್ಗಾಗಿ.
ಓಹೋ, ಅಕ್ಕಿ ಇದೆ ಏನ್ ಸರ್ ಅದ್ರದ್ದು?
ಅಕ್ಕಿ ಇದೆ ನೋಡ್ರಿ ಅದನ್ನ, ಇದೇನೆ ನೋಡ್ರಿ.
ಓಹೋ ಹೋ. ಗಂಧಸಾಲಿ.
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್.
ಹೈಯೆಸ್ಟ್ ರಕ್ತಸಾಲಿ ಬಿಟ್ರೆ ಹೈಯೆಸ್ಟ್ ರೇಟ್ ಇರೋದು ಇದು ಸರ್,
ಹ್ಮ್. ಬರ್ಮಾ ಬ್ಲ್ಯಾಕ್ ರೀ.
ಬರ್ಮಾ ಬ್ಲ್ಯಾಕ್ ಅಂತೇಳಿ. ಇದಕ್ಕೆ ಮಣಿಪುರದಲ್ಲಿ ಚಕಾವು ಅಂತೇಳಿ ಕರಿತಾರ್ರಿ ಇದು.
ಓಹೋ ಹೋ.
ಇದು ಬರ್ಮಾ ನದಿ ದಂಡೆಯಲ್ಲಿ ಬೆಳೆಯುವಂತ ವಿಶೇಷವಾಗಿ ಅಕ್ಕಿ ರೀ.
ಹ್ಮ್ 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 ಹ್ಮ್.
ಇದು ಚೀನಾ ಮಹಾರಾಜರು ಊಟ ಮಾಡ್ತಿದ್ರಿ.
ಹಾಂ ಹಾಂ. ಇದು ನಮ್ಮ ಕಡೆನೂ ಬೆಳಿಬೋದ್ರಿ ಇದು.
ಇದು ನಮ್ಮ ಭಾಗದಲ್ಲಿ ಮತ್ತು ಸುರಪುರ ಭಾಗ, ಯಾದಗಿರಿ ಜಿಲ್ಲೆಯಲ್ಲೇ ನಮ್ಮ ಭಾಗದಲ್ಲಿ ಸಹ ವಿಶೇಷವಾಗಿ ಬೆಳೆದಿದ್ದೀನಿ ರೀ.
ಓಹೋ.
ಎಕರೆಗೆ 19 ಚೀಲ ಬಂದಿದೆ ರೀ.
19 ಚೀಲ ರೀ.
19 ಚೀಲ ಅಂದ್ರೆ ಒಂದು 14 ಕ್ವಿಂಟಲ್ ಭತ್ತ ಬಂದಿದೆ ರೀ.
ಹಾಂ ಹಾಂ.
ಅಕ್ಕಿ ಪ್ರಮಾಣ ಒಂದು 10ರಿಂದ 11 ಕ್ವಿಂಟಲ್ ಅಕ್ಕಿ ಆಗುತ್ತೆ ರೀ.
ಹಾಂ ರೀ.
ಒಂದು ಕೆಜಿಗೆ ಅಕ್ಕಿಗೆ 220 ರೂಪಾಯಿ ಕೆಜಿ ಕೊಡ್ತೀನಿ ರೀ.
ಓಹೋ ಹೋ ಹೋ ಹೋ.
ಆಮೇಲೆ ಮಾರ್ಕೆಟ್ ನಲ್ಲಿ 380 400 ರೂಪಾಯಿ ಕೆಜಿ ಇದೆ ರೀ.
ಹಾಂ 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 ಹಾಂ.
ಮತ್ತೆ ಇದ್ರ ವಿಶೇಷ ಏನಂದ್ರೆ ಕ್ಯಾನ್ಸರ್ ಸೆಲ್ಸ್ ಡೆವಲಪ್ ಆಗ್ಲಾರ್ದಂಗ್ ನೋಡ್ಕಂತದ್ರಿ.
ನೋಡ್ಕಂತದ್ರಿ. ಹಾಂ ಹಾಂ.
ಆಮೇಲೆ ಶುಗರ್ ಇದ್ದವ್ರು ಸಹ ತಿನ್ಬೋದ್ರಿ, 100% ತಿನ್ಬೋದ್ರಿ ಇದು.
ಶುಗರ್ ಇರೋರ್ನು ಬಳಸ್ಬೋದ್ರಿ. ಓಹೋ ಹೋ.
ಆಮೇಲೆ ಇದ್ರದ್ದು ಏನಂದ್ರೆ ಚೀನಾ ಮಹಾರಾಜರು ತಿನ್ನೋದಕ್ಕೆ ನಿಷೇಧಿತ ಅಕ್ಕಿ ಅಂತ ಹೇಳಿ ಕರಿತಾರೆ ಇದಕ್ಕೆ.
ಹಾಂ ಹಾಂ ಹಾಂ.
ಆಮೇಲೆ ಇದಕ್ಕೆ ಏನಂದ್ರೆ ಒಮೆಗಾ 3 ಇದೆ ರೀ.
ಒಮೆಗಾ 3. ಹೋ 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 ಹೋ.
ಒಮೆಗಾ 3 ಇದೆ ರೀ ಇದರಲ್ಲಿ.
ಹಾಂ ಹಾಂ ಹಾಂ.
ಬಹಳ ರೆಜಿಸ್ಟ್ರೇಷನ್ ಪವರ್ ಜಾಸ್ತಿ ಇರುವಂತ ಅಕ್ಕಿ ರೀ ಇದು.
ಓಹೋ ಹೋ ಹೋ.
ಬಹಳ ತುಂಬಾ ಬೇಡಿಕೆ ಇರುವಂತ ಅಕ್ಕಿ ರೀ ಇದು. ಇದು ತಗೋರಿ ನವರ ಅಂತೇಳಿ. ನವರದ್ದು ಸ್ಪೆಷಲ್ ಏನಂದ್ರೆ ಕೇರಳದಲ್ಲಿ ಪಂಚಕರ್ಮ ಚಿಕಿತ್ಸೆಯಲ್ಲಿ ಬಳಕೆ ಮಾಡ್ತಾರೆ ಇದನ್ನ.
ನವರ.
ನವರನ್ನ.
ಅಕ್ಕಿಯ ರಾಜ ಅಂತಾನೆ ಕರಿಬಹುದ್ರಿ ಅದನ್ನ.
ಓಹೋ ಹೋ ಹೋ.
ಆ ರೀತಿಯಲ್ಲಿ ಇದು ಸಹ ಪೇಟೆಂಟ್ ರೈಸ್ ರೀ, ಇದು ಪೇಟೆಂಟ್ ಆಗಿದೆ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಕೀಲು ನೋವು, ಸಂಧಿವಾತ ಇಂಥವೆಲ್ಲ ಕಡಿಮೆ ಮಾಡುತ್ತಾರೆ.
ಓಹೋ!
ಪಂಚಕರ್ಮ ಚಿಕಿತ್ಸೆಯಲ್ಲಿ ಬಳಕೆ ಮಾಡ್ತಾರೆ.
ಔಷಧೀಯ ಗುಣಗಳು ಅವ್ರಿ. ಹ್ಮ್ ಹ್ಮ್ ಹ್ಮ್.
ಔಷಧಿಯ ಗುಣಗಳಿದೆ ರೀ. ಮತ್ತೆ ಏನಂದ್ರೆ ಪ್ಯಾರಾಲಿಸಿಸ್ ಆಗ್ಲಾರ್ದಂಗ್ ನೋಡ್ಕೊಂತದ್ರಿ ಇದು. ಈ ರೀತಿ ಗುಣ ಇದೆ ರೀ ಇದು.
ಓಹೋ ಹೋ ಹೋ ಹೋ.
ಇದು ತೊಗರಿ ಅಂಬೆ ಮೋರ್ ಅಂತೇಳಿ. ಇದು ಏನಂದ್ರೆ ಮಹಾರಾಷ್ಟ್ರ ಭಾಗದ ತಳಿ ರೀ ಇದು.
ಹಾಂ ಸರ್.
ಪೂನಾ ಭಾಗದಲ್ಲಿ ಹೆಚ್ಚು ಕಡಿಮೆ ಅಲ್ಲಿ ಹೆಚ್ಚಾಗಿ ಬೆಳಿತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಮಹಾರಾಷ್ಟ್ರದಲ್ಲಿ ಮರಾಠಿಯಲ್ಲಿ ಭಾಷೆಯಲ್ಲಿ ಅಂಬೆ ಅಂತ ಅನ್ನೋದಕ್ಕೆ ಅದಕ್ಕೆ ಆ ಮಾವಿನ ಟೈಪ್ ಸ್ಮೆಲ್ ಇದೆ ರೀ.
ಓಹೋ ಹೋ ಹೋ.
ಆಮೇಲೆ ಇದು ಅನ್ನ ಉಂಡ್ರಿ VIPಗಳು ಹೆಚ್ಚಾಗಿ ಬಳಕೆ ಮಾಡ್ತಾರೆ ಇದನ್ನ.
ಹ್ಮ್ ಹ್ಮ್ ಹ್ಮ್.
120 ರೂಪಾಯಿ ಕೆಜಿ ರೀ. ಅನ್ನ ಮಾಡಿದ್ರೆ ಗಮ್ ಅಂತ ವಾಸನೆ ಬರ್ತದ್ರಿ. ತುಪ್ಪ ಹಾಕ್ಯಂದು ಉಂಡಾಗ ಏನ್ ರುಚಿ ಸಿಗುತ್ತಲ್ರಿ, ಆ ಟೈಪ್ ರುಚಿ ಸಿಗುತ್ತೆ ರೀ ಇದು.
ಹ್ಮ್. ಅಂದ್ರೆ ಮಾವಿನ ಫ್ಲೇವರ್ ಅದೇನು ಸರ್ ಇದಕ್ಕ?
ಹೌದು, ಐತ್ ಐತ್ ಸರ್, ಐತ್ ಸರ್, ಐತ್ ಸರ್.
ಓಹೋ ಹೋ ಹೋ.
ಆ ರೀತಿಯಲ್ಲಿ ಇದೆ ಸರ್. ಇದು ಸೇಲಂ ಸಣ್ಣ ಅಂತ ಹೇಳಿ ಸರ್.
ಹ್ಮ್ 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 ಹ್ಮ್.
ಇದ್ರದ್ದು ವಿಶೇಷ ಅಂದ್ರೆ ಏನೈತ್ರಿ, ಇಳುವರಿ ಜಾಸ್ತಿ ಕೊಡ್ತದ್ರಿ ಇದು.
ಇಳುವರಿ ಜಾಸ್ತಿ ರೀ.
ನಂಬಲ್ಲಿ ದೇಶಿ ತಳಿಗಳೆಲ್ಲ ಅಧಿಕ ಇಳುವರಿ ಕೊಡುವಂತ ತಳಿಗಳನ್ನದಾವ, ಕಡಿಮೆ ಇಳುವರಿ ಕೊಡುವಂತ ತಳಿ ಅದಾವ, ಮೆಡಿಸಿನಲ್ ವ್ಯಾಲ್ಯೂ ಇರುವಂತ ತಳಿಗಳನ್ನು ಕಡಿಮೆ ಇಳುವರಿ ಕೊಡ್ತಾವ್ರಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇದು ಒಂದ್ ಎಕರೆಗೆ 30 ಚೀಲ ಬೆಳಿಬೋದ್ರಿ ನಾವು ಸಾವಯವದಲ್ಲಿ.
30 ಚೀಲದವರೆಗೂ ಬೆಳಿಬೋದು.
ಹೌದು, 30 ಚೀಲ ಇಳುವರಿ ಕೊಡುತ್ತಾರೆ ಇದು.
ಓಹೋ ಹೋ.
ಸಾಮಾನ್ಯ ಅಕ್ಕಿ ಸೋನಾ ಮಸೂರಿ ಟೈಪ್ ಇದನ್ನ ತಿನ್ಬೋದ್ರಿ.
ಹ್ಮ್ ಹ್ಮ್.
ಮತ್ತೆ ಗಂಜಿ ಪ್ರಮಾಣ ಜಾಸ್ತಿ ಇರ್ತದ್ರಿ ಇದು.
ಹ್ಮ್ ಹ್ಮ್. ಹಾಂ, ಇದು
ಇದ್ರದ್ದು ಸ್ಪೆಷಲ್ ಏನಂದ್ರೆ ಸಣ್ಣ ಅಕ್ಕಿ ಇದೆ ವೈಟ್, ಬಟ್ ಅದನ್ನು ಸ್ವಲ್ಪ ಪ್ರಮಾಣ ಮೆಡಿಸಿನಲ್ ವ್ಯಾಲ್ಯೂ ಇದೆ ಸರ್.
ಹ್ಮ್.
ಹಂಗಿದೆ ರೀ, ಬಹಳ ಸಣ್ಣ ಇದೆ ರೀ.
ಹ್ಮ್ ಹ್ಮ್.
ಇದು ತಗೋರಿ ನವರ ಅಂತೇಳಿ ಇಲ್ಲಿ ನೋಡಿದ್ರಿ ಅಲ್ರಿ ಭತ್ತ, ಇದು ಅದ್ರದ್ದೇ ಬೆಳೆ ನೋಡ್ರಿ ಇದು.
ಹಾಂ ಸರ್. ಹ್ಮ್, ನವರ. ಓಹೋ ಹೋ ಹೋ.
ಇಷ್ಟು ತೆನೆ ಬಿಡುತ್ತೆ ರೀ. ಅದು ಯಾವಾಗ ನೋಡ್ರಿ ಈ ಟೈಪ್ ಫಸ್ಟ್ ಕಲರ್ ಇರುತ್ತೆ, ಕಾಳು ಗಟ್ಟಿ ಆಗೋ ಹೊತ್ತಿನಲ್ಲಿ. ಆಮೇಲೆ ಇದು ಕಪ್ಪಾಗುತ್ತೆ.
ಹಾಂ ಹಾಂ ಹಾಂ.
ಫುಲ್ ಕಪ್ಪಾದ ಮೇಲೆನೆ ನಾವು ಕಟಾವ್ ಮಾಡ್ಬೇಕ್ರಿ.
ಇದು ಪೂರ್ತಿ ಕಾಳು ಕಪ್ಪಾದ್ಮೇಲೆ ಕಟಾವು ಮಾಡ್ಬೇಕು.
ಫುಲ್ ಇದು ಕಾಳು ಕಟಾವ್ ಮಾಡಿದ್ರೆ ಇದು ಹೆಂಗಾಗುತ್ತಂದ್ರೆ ಒಳಗಡೆ ಕೆಂಪು ಅಕ್ಕಿ ತಿರುಗುತ್ತಾರೆ ಅದು.
ಸರಿ, ಹಾಂ ಹಾಂ ಹಾಂ.
ಅಂದಾಗ ಅವಾಗ ಇದು ಕೊಯ್ಲಿಗೆ ಬಂದಿದೆ ಅಂತ ಹೇಳಿ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಪೂರ್ತಿ ಕಪ್ಪಾದ್ಮೇಲೆ ಇದು ಪಕ್ವ ಆಗ್ಯದ ಅಂತ ಅರ್ಥ ರೀ.
ಪಕ್ವ ಆಗಿದೆ ಅಂತ ಅರ್ಥ ರೀ.
ಹ್ಮ್ ಹ್ಮ್.
ಈ ರೀತಿಯಲ್ಲಿ ನಾವು ಸಾವಯವ ಕೃಷಿಯಲ್ಲಿ ನೈಸರ್ಗಿಕವಾಗಿ ಬರೇ ಜೀವಾಮೃತ ಕೊಟ್ಟು ನಾವು ಬೆಳಿಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಇವೆಲ್ಲ ಅದ್ರದ್ದು ತೆನೆಗಳು ಬೇರೆ ಬೇರೆ ತೆನೆಗಳೇನು ಸರ್?
ತೆನೆಗಳು ನೋಡ್ರಿ, ಇದು ಬೇರೆ ಬೇರೆ ತೆನೆಗಳ್ರಿ. ಇದು ಬರ್ಮಾ ಬ್ಲಾಕ್ ತೆನೆ ರೀ.
ಹ್ಮ್. ಬರ್ಮಾ ಬ್ಲಾಕ್. ಹಾಂ ಹಾಂ.
ಹ್ಞೂನ್ರಿ ಹ್ಞೂನ್ರಿ. ಇದು ಕೆಂಪು ಸಣ್ಣ ಭತ್ತದ ತೆನೆ ರೀ ಇದು.
ಹಾಂ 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 ಹಾಂ.
ಆಮೇಲೆ ಇದು ನೋಡ್ರಿ HMT ಸೋನದ್ ತೆನೆ ರೀ.
ಹ್ಮ್ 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 ಹ್ಮ್.
ಆಮೇಲೆ ಇದು ನೋಡ್ರಿ ಗಂಧಸಾಲ ತೆನೆ ರೀ ಇದು.
ಗಂಧ ಸಾಲದ್ದು. ಹ್ಮ್ ಹ್ಮ್ ಹ್ಮ್.
ಗಂಧಸಾಲ ತೆನೆ ರೀ. ಈಗಿದೆ ರೀ ಸೇಮ್ ಇದು ಇದು ಎರಡು ಒಂದೇ ರೀ.
ಹ್ಮ್.
ಇಷ್ಟು ಎಲ್ಲ ದೇಶಿ ತಳಿಗಳು ವಿಶೇಷವಾಗಿ ಇದೆ ಸರ್ ಇದು.
ಓಕೆ ಸರ್, ಇಷ್ಟೆಲ್ಲ 14 ವೆರೈಟಿಗಳು ಬೆಳೆದಿದ್ರಿ. ವಿಶೇಷವಾಗಿ ಬೇರೆ ಬೇರೆ ರಾಜ್ಯಗಳು ಇದ್ದಾವೆ, ಬೇರೆ ಬೇರೆ ದೇಶದ ಅಕ್ಕಿದ ಬಗ್ಗೆನೂ ಹೇಳಿದ್ರಿ. ನಮ್ಮ ವಾತಾವರಣಕ್ಕೆ ಇವೆಲ್ಲ ಯಾವ ತರ ಸೆಟ್ ಆಗ್ಯಾವ, ಸೆಟ್ ಆಗ್ಯಾವ?
ಇಲ್ಲಿ ಯಾವುದೇ ಅಕ್ಕಿ ನಮ್ಮ ಪರಿಸರಕ್ಕೆ ಒಗ್ಗಿಕೊಂಡಿದೆ ರೀ.
ಹ್ಮ್.
ಯಾಕೆ ಒಗ್ಗಿಕೊಂಡಿದೆ ಅಂದ್ರೆ ಸಾವಯವದಲ್ಲಿ ಬೆಳಿಬೇಕು.
ಓಹೋ
ಅಂದ್ರಾಗ ಅದು ಹೊಂದಿಕೊಳ್ಳುತ್ತಾರೆ. ನಾವು ಸಾವಯವದಲ್ಲಿ ಬೆಳೆಯಲಾರ್ದ ರಾಸಾಯನಿಕ ಹಾಕಿದ್ರೆ ಬಿದ್ದು ಹೋಗುತ್ತೆ ಇದು.
ಹೌದು ಹೌದು.
ದೇಸಿ ತಳಿಗಳಂದ್ರೆ ಎತ್ತರ ಮತ್ತು ಕುಳ್ಳ ಎರಡು ರೀತಿಯಲ್ಲಿ ಬೆಳೆಯುವಂತ ಭತ್ತದ ತಳಿಗಳಿದಾವ್ರಿ. ಹಾಗಾಗಿ ನಾವು ರಾಸಾಯನಿಕ ಟಚ್ ಮಾಡಿದ್ರೆ ಅದ್ರ ಮೂಲ ಹೊರಟೆ ಹೋಗುತ್ತಾರೆ, ಅದು ಸ್ಮೆಲ್ ಬರೋದಿಲ್ಲ, ಔಷಧಿ ಗುಣಗಳು ಬರೋದಿಲ್ಲ,
ಕೆಲವೊಂದು ಔಷಧಿ ಗುಣಗಳು ಹೋಗ್ತಾವ, ಕೆಲವೊಂದು ಇದ್ರ ಇರೋ ವಿಶೇಷತೆಗಳು ಹೋಗ್ತಾವ.
ಸುವಾಸನೆ, ವಿಶೇಷ ಸುವಾಸನೆ ಹೋಗುತ್ತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ರಾಸಾಯನಿಕ ಒಂದು ಚೀಲ DAP touch ಮಾಡಿಬಿಟ್ರೆ ಅದ್ರ ಸ್ಮೆಲ್ ಬರೋದಿಲ್ರಿ. ಆ ರೀತಿಯಲ್ಲಿ ವಿಶೇಷ ನಾವು ಅದ್ರ ಗುಣಗಳು ಪಡಿಬೇಕಂದ್ರೆ ನೈಸರ್ಗಿಕ ಕೃಷಿಯಲ್ಲಿ ಪಡಿಬೇಕ್ರಿ.
ಹ್ಮ್ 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 ಹ್ಮ್
ಅಂದಾಗ ಮಾತ್ರ ನಾವು ಅದ್ರದ್ದು ವಿಶೇಷ ಗುಣಗಳು, ಅದರ ವಿಶೇಷ ಔಷಧಿಯ ಗುಣಗಳು ನಮ್ಮ ಆರೋಗ್ಯಕ್ಕೆ ಅನುಕೂಲ ಆಗುತ್ತೆ ರೀ.
ಅನುಕೂಲ ಆಗ್ತವ್ರಿ.
ಯಾವುದೇ ಭತ್ತನ್ನು ನೀರ್ ನಿಲ್ಲಿಸ್ಬೇಕನ್ನೋದಿಲ್ರಿ, ನಾಟಿ ಮಾಡ್ಬೇಕಂತ ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಕೂರ್ಗೆಯಿಂದ ಬಿತ್ತಬಹುದು ನಾವು, ಕೂರ್ಗೆಯಿಂದ ಬಿತ್ತಬಹುದು.
ಕೂರ್ಗಿಯಿಂದ ಬಿತ್ತಬೋದ್ರಿ. ಹ್ಮ್ ಹ್ಮ್ ಹ್ಮ್
ಜಸ್ಟ್ ಹಸಿ ಮಾಡಿದ್ರೆ ಸಾಕು ಅದಕ್ಕೆ. ಯಾವಾಗ ಹೂವು ಹಾಡುವ ಹಂತದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಜಸ್ಟ್ ಶೇಂಗಕ್ಕೆ ಹೆಂಗ ಜೋಳಕ್ಕೆ ಹೆಂಗ ನೀರ್ ಬಿಡ್ತೀವಲ್ಲ ಅಷ್ಟು ನೋಡ್ಕೊಂಡ್ರೆ ಸಾಕ್ರಿ.
ಮತ್ತೆ ಈಗೆಲ್ಲ ಭತ್ತ ಬೆಳೆಯೋರು ಎನಿ ಟೈಮ್ ನೀರ್ ನಿಲ್ಸಿರ್ತಾರಲ್ಲ ಸರ್.
ಯಾಕೆ ನೀರ್ ನಿಲ್ಲಿಸ್ತಾರಂದ್ರೆ ಕಳೆಗಳ ಪ್ರಮಾಣ ಜಾಸ್ತಿ ಬರ್ತದೆ.
ಹ್ಮ್.
ಅದಕ್ಕಾಗಿ ಕಳೆಗಳ ನಿಯಂತ್ರಣ ಮಾಡೋದಕ್ಕೋಸ್ಕರನೇ ನೀರ್ ನಿಲ್ಲಿಸೋದು.
ಓ ಹೋ ಹೋ ಹೋ.
ಯಾವ್ದು ಭತ್ತಕ್ಕೆ ನೀರ್ ಬೇಕನ್ನೋದಿಲ್ಲ, ಹಸಿ ಇದ್ರೆ ಸಾಕು.
ಹ್ಮ್ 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 ಹ್ಮ್
ಹಂಗ್ ಬೆಳಿಬೋದು. ಕಳೆ ನಿಯಂತ್ರಣ ಮಾಡೋದಕ್ಕೋಸ್ಕರನೇ ನೀರ್ ನಿಲ್ಲಿಸ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ನೀರಿನ ಅವಶ್ಯಕತೆ ಇಲ್ಲ ದೇಶಿ ತಳಿಗಳಿಗೆ.
ಹ್ಮ್ ಹ್ಮ್
ನೀರು ಸಹ ಕಡಿಮೆ ಮಾಡ್ಬೋದು ನಾವು. ಆ ರೀತಿಯಲ್ಲಿ. ಆಮೇಲೆ ಕಡಿಮೆ ಅದ್ ಇದ್ರಲ್ಲಿ ಡ್ರೈ ಲ್ಯಾಂಡ್ ಸೀಡ್ ಅಂತ ಹೇಳಿ ಇದೆ ರೀ.
ಹ್ಞೂ ಸರ್.
ನಮ್ಮ ಇಲ್ಲಿ ಭಾಗದ ನಮ್ಮ ಆಳಂದ ಭಾಗದ ಕರಿ ಕಳಿವೆ ಅಂತ ಹೇಳಿ ಆ ನೀರ್ನಲ್ಲಿ ಬೆಳೆಯಕ್ ಹೋದ್ರೆ ಬೆಳೆಯಲ್ರಿ ಅದು.
ಹಾಂ ರೀ. ಬೆಳೆಯಲ್ಲ.
ಅದು ಏನಿದ್ರು ನಾವು ಡ್ರೈ ಲ್ಯಾಂಡ್ ನಲ್ಲಿ ಇಂಟರ್ ಕ್ರಾಪ್ ಆಗಿ ಬೆಳಿಬೇಕ್ರಿ.
ಹ್ಮ್. ಒಣ ಬೇಸಾಯದಲ್ಲೇ ಮಾಡ್ಬೇಕು. ಹಾಂ ಹಾಂ ಹಾಂ
ಆ ವಿಶೇಷ ಗುಣಗಳಿದಾವ್ರಿ.
ಹಾಂ ಸರ್, ವಿಶೇಷವಾಗಿ ನೀವು ಹೇಳಿರುವಂಥ ಪ್ರತಿಯೊಂದು ಭತ್ತ ಅಥವಾ ಅಕ್ಕಿ ನಿಮ್ಮ ಹತ್ರ ಯಾರಿಗಾದ್ರೂ ಬೇಕಂದ್ರೆ ಬಿತ್ತಕ್ಕಾಗ್ಲಿ ಅಥವಾ ಊಟಕ್ಕಾಗ್ಲಿ ಸಿಗ್ತದೇನು ಸರ್?
ನಾ ವರ್ಷ ಪೂರ್ತಿ ಅಕ್ಕಿನೂ ಕೊಡ್ತೀನಿ, ವರ್ಷ ಪೂರ್ತಿ ಭತ್ತನೂ ಕೊಡ್ತೀನಿ ರೀ ನಾನು.
ಹಾಂ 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 ಹಾಂ
ಈ ಕಂಟಿನ್ಯೂ ಕೊಡ್ತಾ ಇದ್ದೇನೆ ರೀ.
ಹಾಂ ಹಾಂ
ನಾನು ಸ್ವಲ್ಪ ಪ್ರಮಾಣದಲ್ಲಿ ಬೆಳಿತಾ ಇಲ್ಲ, 20 ಎಕರೆದಲ್ಲಿ ಬೆಳಿತಾ ಇದ್ದೀನಿ. 1 ಕೆಜಿ ಮೊದಲು ಮಾಡಿ ಕೊಡ್ತಾ ಇದ್ದೀನಿ ನಾನು.
ಹಾಂ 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 ಹಾಂ
1 ಕೆಜಿ ಅಕ್ಕಿ ಬೇಕಂದ್ರೂ ನಾವು VRL ಮುಖಾಂತರ ಪಾರ್ಸಲ್ ಕಳಿಸ್ಕೊಡ್ತೀನಿ. ಮೊದಲು ಊಟ ಮಾಡ್ಬೇಕು, ಅದ್ರ ಸವಿದ ಮೇಲೆ ಅವಾಗ 1 ಚೀಲ 2 ಚೀಲ ಆರ್ಡರ್ ಕೊಡ್ರಿ, ಕಳಿಸ್ಕೊಡ್ತೀನಿ VRL.
ಹಾಂ ಸರ್.
ಈ ರೀತಿಯಲ್ಲಿ ನಾ ಕೊಡ್ತೀನಿ.
ಓಕೆ.
ಯಾಕಂದ್ರೆ ಅವ್ರು ಒಯ್ದು ಅಮೂಲ್ಯವಾದ ವಸ್ತು ಅದು. ಆಹಾರ ಅಂದ್ರೆ ಹಾಳಾಗ್ಬಾರ್ದು.
ಹಾಳು ಮಾಡಬಾರ್ದು.
ನಾವು ಕಷ್ಟಪಟ್ಟು ರೈತ ಬೆಳಿತಾ ಇದ್ದೀನಿ, ಅವ್ರು ದುಡ್ಡು ಕೊಡ್ಬೋದು, ಮತ್ತೆ ಬೆಳೆಸ್ಬೇಕಂದ್ರೆ 6 ತಿಂಗಳ ಬೇಕು, 4 ತಿಂಗಳ ಬೇಕು.
ಹ್ಞೂ ಹ್ಞೂ ಹೌದು
ಅದು ಹಂಗಾಗಿ ನಾನು ಯಾರೇ ಕೇಳಲಿ ಫಸ್ಟ್ 1 ಕೆಜಿ ಕೊಡ್ತೀನಿ. ಅದನ್ನು ರುಚಿ ನೋಡ್ಬೇಕು, ನೋಡಿದ್ಮೇಲೆ ಆರ್ಡರ್ ಕೊಡ್ಬೇಕು. ಅವ್ರಿಗೂ ನಷ್ಟ ಆಗ್ಬಾರ್ದು ದುಡ್ಡು, ಆಮೇಲೆ ನಾ ಬೆಳೆದಂತ ಶ್ರಮನೂ ವ್ಯರ್ಥ ಆಗ್ಬಾರ್ದು ಅವ್ರು.
ಹೌದು ಸರ್. ವ್ಯರ್ಥ ಆಗಬಾರ್ದು.
ಈ ರೀತಿಯಲ್ಲಿ ನಾನು 1 ಕೆಜಿ ಅರ್ಧ ಕೆಜಿ ಕಳಿಸ್ತೀನಿ ರೀ ನಾನು.
ಹ್ಞೂ ಹ್ಞೂ ಸರ್, ಇದೇನು ತೋರಣ ಥರ ಮಾಡಿರಲ್ಲ?
ಹಾಗಾಗಿ ಕೊಡ್ತೀನಿ ರೀ. ಇದು ಭತ್ತದ ತೋರಣ ನೋಡ್ರಿ ಇದು.
ಹಾಂ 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 ತುಂಬ ಚೆನ್ನಾಗಿದೆ ಸರ್.
ಇದ್ರ ಭತ್ತದಲ್ಲೇ ನಾವು ತೋರಣ ಮಾಡ್ಬೋದು.
ಓಹೋ ಹೋ ಹೋ.
ಏನೇನೋ ಎಲ್ಲೆಲ್ಲೋ ಅದಿದು ತಗೊಂಬಂದು ಕಟ್ತಾರ, ಈ ಭತ್ತದಲ್ಲಿಂದ ತೋರಣ ಮಾಡಿಸಿದ್ವಿ.
ಭಾಳ ಚಂದ ಐತೆ ಸರ್.
ಚೆನ್ನಾಗಿ ಆಗಿದೆ.
ತುಂಬ ತುಂಬ ಧನ್ಯವಾದಗಳು sir.
ಧನ್ಯವಾದಗಳು Sir. Thank you sir.
ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಸಾವಯವದಲ್ಲಿ ಹಲವಾರು ವಿಧದ ಭತ್ತಗಳನ್ನ ಬೆಳೆದಿದ್ದಾರೆ. ಪ್ರತಿಯೊಂದು ಒಂದೊಂದು ವಿಶೇಷತೆ ಇದೆ, ಒಂದೊಂದು ಔಷಧಿಯ ಗುಣಗಳಿದಾವೆ, ಪ್ರತಿಯೊಂದಕ್ಕೂ ಅದರದ್ದೇ ಆದಂತ ಮೌಲ್ಯ ಇದೆ. ಅಂತ ವಿಶೇಷವಾದಂತ ಭತ್ತಗಳನ್ನ ನಮ್ಮ ಭಾಗದಲ್ಲಿ ಬೆಳೆದಿದ್ದಾರೆ ಅಂದ್ರೆ ನಮಗೂ ತುಂಬಾ ಹೆಮ್ಮೆಯ ವಿಷಯ. ಇವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ನಿಮಗೆ ಇದರಲ್ಲಿ ಯಾವುದೇ ತರದ ಭತ್ತ ಅಥವಾ ಅಕ್ಕಿ ಬೇಕಾದ್ರೂ ಇವರಿಗೆ ಸಂಪರ್ಕ ಮಾಡ್ರಿ. ಇವ್ರದ್ದೊಂದು ಕಾನ್ಸೆಪ್ಟ್ ನನಗೆ ತುಂಬಾ ಇಷ್ಟ ಆಯ್ತು. ಯಾರೇ ಕೇಳಿದ್ರು ಮೊದಲು 1 ಕೆಜಿ 2 ಕೆಜಿ ಕೊಡ್ತೀನಿ, ಅವ್ರು ತಿಂದು ಅವ್ರಿಗೆ ಓಕೆ ಅನ್ಸಿದಾಗ ಮಾತ್ರ ಚೀಲಗಟ್ಲೆ ಕೊಡ್ತೀನಿ ಅಂತ ಹೇಳಿದ್ರು. ಅದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಈಗ ಏನೋ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತೇಳಿ ತಗೊಂಡು ಆಮೇಲೆ ತಿನ್ನಕ್ ರುಚಿ ಇಲ್ಲ, ನಮ್ಮ ಆರೋಗ್ಯಕ್ಕೆ ಹೋಗ್ತಾ ಇಲ್ಲ, ಈ ತರ ವೇಸ್ಟ್ ಆಗ್ಬಾರ್ದು. ಹಂಗಾಗಿ ಅದನ್ನ ಒಂದ್ಸತಿ ತಿಂದು ನೋಡಿ ಮತ್ತೆ ತಗೊಳ್ಳಿ ಅಂತ ಕಾಳಜಿಯಿಂದ ಹೇಳ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ, ಈ ಭತ್ತದ ಮಾಹಿತಿ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.